ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾ ರಶ್ಮಿ. ಇವತ್ತು ದಿಢೀರಾಗಿ ಮಾಡ್ಕೊಳ್ಳುವಂತ ತಿಂಡಿಗಳಲ್ಲಿ rava idli ಕೂಡ ಒಂದು. ಹೋಟೆಲ್ಗಳಲ್ಲಿ ಯಾವ ತರ ಮಾಡ್ತಾರಲ್ಲ ಸಾಫ್ಟ್ ಆಗಿ, ಅದೇ ತರ ರವೆ ಇಡ್ಲಿಯನ್ನ ಮನೆಯಲ್ಲಿ ಸುಲಭವಾಗಿ ಹೇಗ್ ಮಾಡ್ಕೊಳ್ಳೋದಂತ ತೋರ್ಸ್ಕೊಡ್ತೀನಿ. ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೀನಿ. ರವೆ ಬೇಕು. ಇದ್ ನಾವು ಉಪ್ಪಿಟ್ಟು ಮಾಡ್ಕೋತೇವಲ್ಲ, ಆ ರವೆ 1 ಕಪ್ ತಗೊಂಡೇನು. 1 ಕಪ್ ಮೊಸರ, ಉದ್ದಿನ ಬೇಳೆ ಒಂದ್ ಸ್ವಲ್ಪ, ಕಡ್ಲಿ ಬೇಳೆ, ಕಾಜು, ಗಾಜರ್ ಒಂದ್ ಸ್ವಲ್ಪ, ಎಣ್ಣಿ, ಉಪ್ಪ, ಸೋಡಾ, ಸಾಸ್ಮಿ, ಹಸಿಮೆಣಸಿಕಾಯಿ, ಕೊತ್ತಂಬರಿ ಸೊಪ್ಪ, ಜೀರಿಗೆ, ಒಂದ್ ಸ್ವಲ್ಪ ಹಿಂಗ. ಈಗ ಮೊದಲ ಕಡಾಯಿ ಕಾಯಾಕ ಇಟ್ಟಿದ್ದೇನೆ ನಾನು. ಇದಕ್ಕ ಒಂದೆರಡು ಸ್ಪೂನ್ ಎಣ್ಣೆ ಹಾಕೋತೇನು. ಇಲ್ಲಿ ನೀವು ಬೇಕಂದ್ರ ತುಪ್ಪ ಹಾಕಿ ಬಿ ಮಾಡ್ಕೋಬಹುದು. ಎಣ್ಣೆ ಕಾದ ಬಳಿಕ ಸಾಸ್ಮಿ ಹಾಕೋಬೇಕು, ಒಂದ್ ಸ್ವಲ್ಪ ಜೀರಿಗೆ ಹಾಕೋಬೇಕು, ಕಡ್ಲಿಬೇಳೆ, ಉದ್ದಿನ ಬೇಳೆ ಒಂದ್ ಅರ್ಧ ಅರ್ಧ ಸ್ಪೂನ್ ಹಾಕೊಳ್ಳೋದನ್ನ. ಇಲ್ಲಿ ಉರಿ ಪೂರಾ ಸಣ್ಣ ಇಡ್ಬೇಕು. ಇವು ಉದ್ದಿನ ಬೇಳೆ ಮತ್ತ್ ಕಡ್ಲಿ ಬೇಳೆ ಅಗ್ದಿ ಸಣ್ಣ ಇಟ್ಟ ಫ್ರೈ ಮಾಡೋ ಆಗೋ ತನಕ ಮಾಡ್ಕೋಬೇಕು ನಾವ್ ಇದನ್ನ. ಒಂದ್ 30 ಸೆಕೆಂಡ್ ಇಂದ 1 ನಿಮಿಷ ಆಗೋತನ ಬೇಕಿದು ಫ್ರೈ ಆಗಾಕ. ಈಗ ಮೆಣಸಿಕಾಯಿ ಹಾಕೊಳ್ಳೋದನ್ನ. ಮೆಣಸಿಕಾಯಿ ನಾನು ಕಟ್ ಮಾಡಿ ಹಾಕೊಳ್ಳಂಗಿಲ್ಲ, ಒಂದ್ ಸ್ವಲ್ಪ ಕುಟ್ಟಿ ಹಾಕೊಳ್ಳೋದನ್ನು. ಈಗ ಒಂದ್ ಸ್ವಲ್ಪ ಹಿಂಗ್ ಹಾಕೋತೇನು. ಹಿಂಗ್ ಹಾಕಿದ್ರ ಫ್ಲೇವರ್ ಚಲೋ ಬರ್ತೈತಿ. ಇದನ್ನ ಹಾಕಿ ಒಂದ್ ಸ್ವಲ್ಪ ತಿರುವಾಡ್ಕೊಂಡ ಈಗ ರವೆ ಹಾಕೋಬೇಕು. ರವೆ ಇದನ್ನ ನಾವು ಜಾಸ್ತಿ ಹುರ್ಕೋಬಾರ್ದು, ಒಂದ್ ಸ್ವಲ್ಪ ಬೆಚ್ಚಗಷ್ಟ ಆದ್ರ ಸಾಕು. ಜಾಸ್ತಿ ಹುರಿದ್ವಿ ಅಂದ್ರ idli ಹಾರ್ಡ್ ಆಗ್ತಾವು. ಸಣ್ಣ ಉರಿ ಇಟ್ಟ ಒಂದ್ ಸ್ವಲ್ಪ ಹುರ್ಕೋಬೇಕು. ಇದು ರವೆ ಕೆಂಪ್ ಆಗ್ಬಾರ್ದು, ವೈಟೇ ಇರ್ಬೇಕು, ಅಷ್ಟ್ ಹುರ್ಕೋಬೇಕು ನಾವ. ನಮ್ ವಿಡಿಯೋ ಲೈಕ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ. ಇದ್ ನಮ್ ರವೆ ಹುರಿದೈತಿ ಈಗ ಸಾಕು, ಗ್ಯಾಸ್ ಬಂದ್ ಮಾಡ್ತೇನೆ ನಾನ. ಇದು ರವಾ ಪೂರ್ತಿಯಾಗಿ ಆರ್ಬೇಕು. ಅದ್ ಆರಿದ ನಂತರ ನಾವ ಮೊಸರಾದು ಹಾಕಿ ಕಲಸ್ಕೋಬೇಕು. ಈಗ ನಾನು ಒಂದ್ ಪ್ಲೇಟ್ನ್ಯಾಗ ತಕೋತೇನು, ಲಘು ಆರ್ತೈತಿ ಪ್ಲೇಟ್ನ್ಯಾಗ ತಕೊಂಡ್ರ. ರವಾ ಹುರ್ಕೊಂಡಿದೀವಲ್ಲ, ಇದೀಗ ತಣ್ಣಗಾಗೈತಿ. ನಾವ್ ಬ್ಯಾಟರ್ ರೆಡಿ ಮಾಡ್ಕೊಳ್ಳೋನು. ಬ್ಯಾಟರ್ ರೆಡಿ ಮಾಡ್ಕೊಳಕ ನಾ ಇಲ್ಲಿ ಮೊದಲ್ ಒಂದ್ ಬೌಲ್ದಾಗ ಮೊಸರ ಹಾಕೊಳದೇನು. ಮೊಸರ ಒಂದ್ ಸ್ವಲ್ಪ ಇದನ್ನ ನಾವ ಬೀಟ್ ಮಾಡ್ಕೋಬೇಕು. ಇದನ್ನ ನಾವ ಹುಳಿ ಮೊಸರ ತಗೋಬೇಕು. ಹುಳಿ ಮೊಸರ ತಗೊಂಡಿವಿ ಅಂದ್ರ idli ಸಾಫ್ಟ್ ಆಗಿ ಚಲೋ ಬರ್ತಾವು. ಮತ್ತ ಫ್ರಿಜ್ ನಾಗಿನ್ ಮೊಸರ ಹಾಕಬಾರ್ದು, ಗಾರ್ ಇದ್ದದ. ಗಾರ್ ಮೊಸರ ಹಾಕಿ ಮಾಡಿದ್ರಂದ್ರ idli ಹಾರ್ಡ್ ಆಗ್ತಾವು.
ಈ ಮೊಸರ ಬೀಟ್ ಮಾಡ್ಕೊಂಡಿದ್ದಿಲ್ಲ, ಅದ್ರಾಗ ರವಾ ಹಾಕೋತೇನೆ ನಾನು. ಹುರ್ಕೊಂಡದ ರವಾ ಹಾಕಿ ಕಲ್ಸ್ಕೋಬೇಕು ಇದನ್ನ ನಾವ. 1 ಕಪ್ ರವಾ ತಗೊಂಡ್ರೆ 1 ಕಪ್ ಮೊಸರ, 1 ಕಪ್ ನೀರ್ ಹಾಕೋಬೇಕು ನಾವ. ಈಗ ಇಲ್ಲಿ ಒಂದ್ ಅರ್ಧ ಕಪ್ ನೀರ್ ಹಾಕೋತೇನೆ ನಾ ಮೊದಲ. ನೀರ್ ಹಾಕಿ ಚಲೋದಂಗ ಕಲ್ಸ್ಕೋಬೇಕು. ಇದ್ ನಾರ್ಮಲ್ idli ಮಾಡ್ಕೋತೇವಲ್ಲ ನಾವ, ಆ ತರ ಆಗ್ಬೇಕಿದ್ ಬ್ಯಾಟ್ರ. ಈಗ ಕಲಿಸಿ ಇಡ್ತೇವಲ್ಲ, ಆಗ ಮತ್ತೊಂದ್ ಸ್ವಲ್ಪ ಗಟ್ಟಿ ಆಗ್ತೈತಿ ಅದ ನೆನೆದ. ಈಗ ಇದನ್ ಕಲಿಸಿ ನಾನ ಒಂದ್ 10ರಿಂದ 15 ನಿಮಿಷ ನೆನ್ಯಾಕ್ ಬಿಡ್ತೇನು. ನಾವ್ ಇದು ಬ್ಯಾಟ್ರ್ ಕಲಿಸಿಟ್ಟ 15 ನಿಮಿಷ ಆತು. ಈಗ ಇದ ನೆನೆದೈತಿ. ಇದ್ರಾಗ ನಾನು ಕೊತ್ತಂಬರಿ ಸೊಪ್ಪು ಹಾಕೋತೇನೆ ಒಂದ್ ಸ್ವಲ್ಪ. ಕ್ಯಾರೆಟ್ ಇದ್ ತುರಿದ್ ಇಟ್ಕೊಂಡಿರ್ತೇವಲ್ಲ, ಇದನ್ನ ಒಂದ್ ಸ್ವಲ್ಪ ಹಿಂಡಿ ಹಾಕೋಬೇಕು ನೀವ. ಈ ತರ ಮಾಡಿದ್ರ ಅದ್ರಾಗ ನೀರ್ ಇರ್ತೈತ್ಲ, ಇತ್ತಂದ್ರ ಬರ್ತೈತಿ. ನೀವ್ ಹಾಗೆ ಹಾಕೊಂಡ್ರಿ ಅಂದ್ರ ಅದ ಇಡ್ಲಿದಾಗ ಕ್ಯಾರೆಟ್ ಕಲರ್ ಬಿಡ್ತೈತಿ, idli ಎಲ್ಲ ಕೆಂಪ್ ಆಗ್ತಾವು. ಈ ತರ ಹಿಂಡಿ ಹಾಕೋಬೇಕು. ಕಲರ್ ಕೆಂಪ್ ಅದು ಅಂದ್ರ idli ಚಲೋ ಕಾಣೋದಿಲ್ಲ. ಈಗ ಉಪ್ಪು ಹಾಕೋತೇನೆ ನಾನು, ರುಚಿಗೆ ಎಷ್ಟ್ ಬೇಕು ನೋಡಿ. ಇದನ್ನ ಹಾಕಿ ತಿರ್ವಾಡ್ಕೋಬೇಕು. ನಾ ಒಂದ್ ಸ್ವಲ್ಪ ನೀರ್ ಕಾದಿನ್ಲೆ ಒಂದ್ ವಾಟ್ಕದಾಗಿನು ಅವತ್ ಈಗ ಇಲ್ಲಿ ಹಾಕೋತೇನು. ಒಂದ್ ವಾಟ್ಕ ಮೊಸರ, ಒಂದ್ ವಾಟ್ಕ ನೀರ ಹಾಕೊಂಡ್ರಿ ಅಂದ್ರ ಕರೆಕ್ಟ್ ಆಗ್ತೈತಿ ಅದ. ಇದನ್ನೆಲ್ಲ ಹಾಕಿ ಕಲ್ಸ್ಕೊಂಡ ಲಾಸ್ಟಿಗೆ ಸೋಡಾ ಹಾಕೋಬೇಕು. ಸೋಡಾ ಹಾಕಿದ ಕೂಡ್ಲೆ ನಾವ idli ಮಾಡ್ಕೋಬೇಕು, ಹಾಕಿ ಇಡಬಾರ್ದು ಇದನ್ನ. ಈಗ ಇದ್ ನಮ್ ಬ್ಯಾಟ್ರ idli ಮಾಡ್ಕೊಳಕ ರೆಡಿ ಆಗೇತಿ. ಈ ತರ ಐತಿ ನೋಡ್ಬೋದು ನೀವ. Idli ಮಾಡ್ಕೊಳಕ idli ಬಾಂಡ್ಲಿಗ್ ನಾ ಎಣ್ಣೆ ಹಚ್ಕೋತೇನೆ ಮೊದಲು ಒಂದ್ ಸ್ವಲ್ಪ. ಎಣ್ಣೆ ಹಚ್ಕೊಂಡ ನಾ ಇಲ್ಲಿ ಒಂದೊಂದ ತೆಳಗಡೆ ಕಾಜು ಇಟ್ಕೋತೇನು. ನೀವು ಬೇಕಂದ್ರೆ ಟೊಮೆಟೊ ಬಿ ಹಾಕೋಬಹುದು. ಗುಂಡ ಕಟ್ ಮಾಡಿ ಟೊಮೆಟೊ ಇಟ್ಟು ಮ್ಯಾಗ ಹಾಕೋಬಹುದು. ಒಂದ್ ಸ್ವಲ್ಪ ಕ್ಯಾರೆಟ ಒಂದೆರಡ್ ತರ ಹಾಕೋತೇನು, ಒಂದೆರಡ್ ಹಂಗ ಮಾಡ್ತೇನೆ ನಾನು. ಈಗ ಹಾಕೊಂಡ ಇದ್ರಾಗ ನಾವು ಬ್ಯಾಟರ್ ಹಾಕೋಬೇಕು.
Idli ಹಾಕೊಂಡೆ ನಾನ. ಇಲ್ಲಿ ನಮ್ ನೀರ್ ಬಿ ಹೆಸರು ಬಂದಾವು. ಈಗ ನಾ ಇದನ್ನ ಕುದಿಯಾಕ ಇಡ್ತೇನು. Idli ನೀವು ನೀರ್ ಹೆಸರು ಬಂದ ಬಳಕ ಇಡ್ಬೇಕು. ಇದನ್ನ ಸಣ್ಣ ಇಟ್ಟ ಒಂದ್ 10 ನಿಮಿಷ ಕುದಿಸ್ಕೋಬೇಕ್ ನಾವ. Idli ಕುದಿಯಾಕಿಟ್ಟ ನಾವ್ 10 ನಿಮಿಷ ಆತು. ಈಗ ಕುದ್ದಾವನ್ ನೋಡುನು. ಒಂದ್ ಚಾಕು ತಗೊಂಡ ಒಳಗಡೆ ಹಾಕಿ ನೋಡ್ರಿ, ಇದು ಕ್ಲೀನ್ ಆಗಿ ಬರ ಐತಿ. ಇವು ನಮ್ಮ ಇಡ್ಲಿನ ಕುದ್ದಾವು. ಗ್ಯಾಸ್ ಬಂದ್ ಮಾಡ್ತೇನೆ ನಾನ. ಇವು ಒಂದ್ ಸ್ವಲ್ಪ ಆರ್ಬೇಕು, ಆರಿದ ಬಳಕ ತಕ್ಕೋಬೇಕು. ಇವು idli ತಣ್ಣಗಾಗಿದಾವು, ತಕ್ಕೋತೇನೆ ನಾನ. ನೋಡ್ಬೋದು ನೀವ ಎಷ್ಟ್ ಸಾಫ್ಟ್ ಆಗಿ ಬಂದಾವತ್ತ. ಎಲ್ಲಾ ಬಿ ತೆಗೆದಿಟ್ಕೋತೇನು. Tomato chutney ಮಾಡಕ ಸಾಮಗ್ರಿಗಳು ಏನ್ ಬೇಕಂತ ಹೇಳ್ತೇನೆ. ಟೊಮೆಟೊ ಬೇಕು. ಒಂದ್ 5 ಟೊಮೆಟೊ ತಗೊಂಡ ಕಟ್ ಮಾಡಿ ಇಟ್ಕೊಂಡೆ ನಾನು. ಎಣ್ಣೆ, ಅರಿಶಿನ ಪುಡಿ, ಕಾಯಿ ತುರಿ, ಕಡ್ಲಿಬೇಳೆ, ಉಪ್ಪ, ಜೀರಿಗೆ, ಖಾರದ ಪುಡಿ ಒಂದ್ ಸ್ವಲ್ಪ, ಸಾಸ್ಮಿ, ಕೊತ್ತಂಬರಿ ಸೊಪ್ಪ, ಬೆಳ್ಳುಳ್ಳಿ, ಶುಂಠಿ, ಒಂದ್ ಸ್ವಲ್ಪ ಬೆಲ್ಲ ತಗೊಂಡೆ ನಾನು. ನೀವು ಬೇಕಂದ್ರ ಹಾಕೋಬಹುದು, ಇಲ್ಲಂದ್ರ ಹಾಗೇನು ಮಾಡ್ಕೋಬಹುದು. ಒಂದ್ ಸ್ವಲ್ಪ ಬೇಕಾದ್ರ ಹುಣಸೆ ಹಣ್ಣ್ ಬಿ ಹಾಕೋಬಹುದು ಇಲ್ಲಿ, ಆದ್ರ ನಾ ಹಾಕಂಗಿಲ್ಲ. ಈಗ ಮೊದಲ್ ನಾವ ಕಡ್ಲಿಬೇಳೆ ಹುರ್ಕೋಬೇಕು. ಹುರ್ಕೊಳಕ ನಾ ಒಂದ್ ಕಡೆ ಇಟ್ಕೊಂಡೆ ಈಗ ಈ ತರ ಕಡ್ಲಿಬೇಳೆ ಹಾಕೋತೇನು. ಒಂದ್ 2 ಸ್ಪೂನ್ ಆಗೋಟ್ ಕಡ್ಲಿಬೇಳೆ ತಗೊಂಡೆ ನಾನ. ಇದಕ್ ನೀವು ಎಣ್ಣೆ ಅದು ಏನು ಹಾಕೋಬಾರ್ದು, ಡ್ರೈ ರೋಸ್ಟ್ ಮಾಡ್ಕೋಬೇಕು. ಸಣ್ಣ ಉರಿಯಲ್ಲಿ ಇಟ್ಟ ಹುರ್ಕೋಬೇಕು ಇವತ್ನ. ಇವು ನಮ್ ಕಡ್ಲಿಬೇಳೆ ರೋಸ್ಟ್ ಆಗಿದಾವು. ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನ. ಒಂದ್ ಪ್ಲೇಟ್ನಾಗ ತಕ್ಕೋತೇನು. ಇವು ಆರ್ಬೇಕು. ಆರಿದ ಬಳಿಕ ಮಿಕ್ಸಿದ ಹಾಕಿ ನಾವ ಸಣ್ಣ ಮಾಡ್ಕೋಬೇಕು. ಇದ ಕಡೆದಾಗ ಎಣ್ಣೆ ಹಾಕೋತೇನೆ ನಾನ. ಇದಕ್ಕೊಂದ್ ಸ್ವಲ್ಪ ಎಣ್ಣೆ ಜಾಸ್ತಿ ಬೇಕು. 3 ಚಮಚ ಆಗುವಷ್ಟು ಹಾಕೊಂಡೆ ನಾನ. ಎಣ್ಣೆ ಕಾದೈತಿ, ಒಂದ್ ಸ್ವಲ್ಪ ಸಾಸ್ಮಿ ಹಾಕೋತೇನೆ ನಾನ. ಸಾಸ್ಮಿ ಚಟ್ಪಟ ಅಂದ ಬಳಕ ಜೀರಿಗೆ ಹಾಕೋತೇನೆ ಒಂದ್ ಸ್ವಲ್ಪ. ಈಗ ಬೆಳ್ಳುಳ್ಳಿ, ಹಸಿ ಶುಂಠಿ ಇವನ್ನೆಲ್ಲ ಹಾಕಿ ಒಂದ್ ಸ್ವಲ್ಪ ಫ್ರೈ ಮಾಡ್ಕೋಬೇಕು ನಾವ್ ಇದನ್ನ. ಶುಂಠಿ ಮತ್ತ್ ಬೆಳ್ಳುಳ್ಳಿ ಸಣ್ಣ ಉರಿ ಇಟ್ಟ ಫ್ರೈ ಮಾಡ್ಕೋರಿ ಇವನ್ನ. ಈಗ ಬೆಳ್ಳುಳ್ಳಿ ಒಂದ್ ಸ್ವಲ್ಪ ಕೆಂಪು ಕಲರ್ ಬರದಾವು. ಈಗ ನಾನು ಟೊಮೆಟೊ ಹಾಕೋತೇನೆ ಇದ್ರಾಗ.
ಟೊಮೆಟೊ ಹಾಕಿ ತಿರ್ಗಾಡ್ಕೋರಿ ಒಂದ್ ಸ್ವಲ್ಪ ಚಲೋದಂಗ. ಈಗ ಇಲ್ಲಿ ನಾನು ಕೊಬ್ಬರಿ ತುರಿ ಹಾಕೋತೇನು, ಖಾರದ ಪುಡಿ ಹಾಕೋತೇನೆ ನಾನು. ಖಾರ ಒಂದ್ ಸ್ವಲ್ಪ ಜಾಸ್ತಿನ ಹಾಕೊಳತೇನೆ ನಾನು, ನೀವು ಎಷ್ಟ್ ಬೇಕು ನೋಡಿ ಹಾಕೋಬಹುದು. ಅರ್ಶಿನ ಪುಡಿ ಎಲ್ಲ ಹಾಕಿ ತಿರ್ಗಾಡ್ಕೋರಿ ಒಂದ್ ಸ್ವಲ್ಪ. ಉಪ್ಪು ಹಾಕೋತೇನು, ಕೊತ್ತಂಬರಿ ಸೊಪ್ಪೆ ಹಾಕ್ತೇನು. ಇವೆಲ್ಲ ಹಾಕಿ ತಿರುಗಾಡಿ ಇದನ್ನ ಸಿಮ್ಮಲ್ಲಿ ಇಟ್ಟ ನಾವು ಟೊಮೆಟೊ ಪೂರಾ ಮ್ಯಾಶ್ ಆಗೋತನ ಕುದಿಸ್ಕೋಬೇಕು. ಈಗ ಇದನ್ನ ಮುಚ್ಚಿಟ್ಟ ಒಂದ್ 5 ನಿಮಿಷ ಕುದಿಸ್ಕೋತೇನೆ ನಾನು. ಇವು ನಮ್ ಟೊಮೆಟೊ ಈಗ ಕುದಿಯಾದೈತಿದ, ಇದೊಂದ್ ಸ್ವಲ್ಪ ಆಗಾಕ್ಬೇಕಿನ್ನ. ಅನ್ಕತ ನಾನು ಈ ಕಡ್ಲಿ ಬೇಳೆ ಹುರಿದ್ ಇಟ್ಕೊಂಡೆನಲ್ಲ, ಇದನ್ನ ಪೌಡರ್ ಮಾಡ್ಕೋತೇನೆ ಮಿಕ್ಸಿದಾಗ ಹಾಕಿ. ಈ ಕಡ್ಲಿ ಬೇಳೆನ ಮಿಕ್ಸಿ ಜಾರ್ದಾಗ ಹಾಕೋತೇನೆ ನಾನು. ಇದನ್ನ ಪೌಡರ್ ಮಾಡ್ಕೋಬೇಕು ನಾವ. ಇವು ನಮ್ ಕಡ್ಲಿ ಬೇಳೆ ಪೌಡರ್ ಆಗೈತಿ. ಈಗ ನೀವು ನೋಡ್ಬಹುದು ಟೊಮೆಟೊ ಎಲ್ಲ ಸಾಫ್ಟ್ ಆಗಿದಾವು, ಮತ್ತೆ ಎಣ್ಣೆ ಬಿ ಮೇಲ್ಗಡೆ ಬಂದೈತಿ. ಇದೀಗ ಆಗೈತಿ ನಮ್ಮದ. ನಾವ್ ಒಂದ್ ಸ್ವಲ್ಪ ಬೆಲ್ಲ ಹಾಕೊಳ್ಳೋದೇನು, ಒಂದ್ ಸ್ವಲ್ಪ ಹಾಕೊಳ್ಳೋದೇನು. ಬೆಲ್ಲ ಹಾಕಿ ತಿರುವಾಡ್ಕೋರಿ ಒಂದ್ ಸ್ವಲ್ಪ. ಈಗ ಇಲ್ಲಿ ನಾವ್ ಕಡ್ಲಿ ಬೇಳೆ ಪೌಡರ್ ಮಾಡಿ ಇಟ್ಕೊಂಡಿದ್ನಲ್ಲ ಹುರಿದ, ಅದನ್ನ ಹಾಕೋತೇನು. ಇದನ್ನು ಹಾಕಿ ತಿರುವಾಡ್ಕೋಬೇಕು ಒಂದ್ ನಿಮಿಷ ಚಲೋದಂಗ. ಕಡ್ಲಿ ಬೇಳೆ ಪೌಡರ್ ಹಾಕಿದ ಬಳಿಕ ಒಂದ್ ನಿಮಿಷ ಮತ್ತ ಫ್ರೈ ಮಾಡ್ಕೊಂಡೆ ಅನ್ನ ಇದನ್ನ. ಇದೀಗ ರೆಡಿ ಆಗೈತಿ. ಇದ್ ಒಂದ್ ಸ್ವಲ್ಪ ತಣ್ಣಗ ಆಗ್ಬೇಕು. ತಣ್ಣಗ ಆದ ಬಳಿಕ ಮಿಕ್ಸಿದಾಗ ಹಾಕಿ ನಾವ ಇದನ್ನ ಪೇಸ್ಟ್ ಮಾಡ್ಕೋಬೇಕು. ಈಗ ಇದ್ ನಮ್ ಟೊಮೆಟೊ ಆರೇತಿ, ಇದನ್ನ ನಾನು ಮಿಕ್ಸಿ ಜಾರ್ದಾಗ ಹಾಕಿ ಸಣ್ಣ ಮಾಡ್ಕೋತೇನು.
ಈಗ ನಮ್ ಚಟ್ನಿನ ಸಣ್ಣ ಆಗೇತಿ. ಇದ್ರಾಗ ನೀವ ನೀರದು ಏನು ಹಾಕೋಬಾರ್ದು, ಹಂಗ ಸಣ್ಣ ಮಾಡ್ಕೋಬೇಕು. ಇದನ್ನ ನೀವು 2-3 ದಿನ ಬಿ ಇಟ್ಟು ತಿನ್ಬೋದು. ಈಗ ಇದನ್ನ ಒಂದ್ ಬೌಲಿಗೆ ತಕೋತೇನೆ ನಾನ. ಈ ಚಟ್ನಿಗ್ ನಾನು ಒಗ್ಗರಣೆ ಹಾಕೊಳನಿಲ್ಲ, ನೀವು ಬೇಕಂದ್ರ ಒಗ್ಗರಣೆ ಮಾಡ್ಕೋಬಹುದು. ಬಿಸಿ ಬಿಸಿಯಾದ rava idli tomato chutney ತಿನ್ನಲು ರೆಡಿ ಆಗೈತಿ. ಇಡ್ಲಿ ತುಂಬಾ ಸಾಫ್ಟ್ ಆಗಿ ಬಂದಾವು. ನೀವು ಒಂದ್ ಮನೇಲಿ ಮಾಡಿ ನೋಡ್ರಿ. ನನ್ ವಿಡಿಯೋ ಚಲೋ ಅನಿಸ್ತಂದ್ರ ನಿಮ್ ಫ್ರೆಂಡ್ಸ್ಗೆಲ್ಲ ಬಿ ಶೇರ್ ಮಾಡ್ರಿ. ನನ್ನ ವಿಡಿಯೋ ನೋಡಿದ್ಕ ಧನ್ಯವಾದಗಳು.